ಒಂದು ಭಾಳ ಸ್ಪಷ್ಟವಾಗಿ ಗಮನಿಸಬೇಕಾಗಿರೋ ಸಂಗತಿ ಇದೆ. hijab ನಿಷೇಧ ಮಾಡಿರಲಿಲ್ಲ, ಶಾಲೆಗಳಲ್ಲಿ ಯೂನಿಫಾರ್ಮನ್ನು ಕಡ್ಡಾಯ ಮಾಡಿತ್ತು. ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯೂನಿಫಾರ್ಮಿಗೆ hijab ಜೋಡಿಸ್ತಾರೋ ಅಥವಾ ಯೂನಿಫಾರ್ಮನ್ನು ಕಡ್ಡಾಯ ಅನ್ನೋದು ತೆಗಿತಾರೋ? ಈಗಿರೋ ಪ್ರಶ್ನೆ ಇಷ್ಟೇ. ಸಾರ್ವಜನಿಕ ಸ್ಥಳಗಳಲ್ಲಿ hijab ನಿಷೇಧ ಆಗಿರಲಿಲ್ಲ, ಕೇವಲ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ nineteen sixty four education act ಮತ್ತು ರೂಲ್ಸ್ ಪ್ರಕಾರ uniform ಕಡ್ಡಾಯ. ಯೂನಿಫಾರ್ಮ್ನ ಹೊರತುಪಡಿಸಿ ಇನ್ಯಾವುದೇ ರೀತಿಯ ವಸ್ತ್ರ ಸಂಹಿತೆ ಅಲ್ಲಿಲ್ಲ. ಅಲ್ಲಿ ಕೇವಲ uniform ಮಾತ್ರ ಹಾಕಬೇಕು. ಆಯಾ ಕಾಲೇಜಿನ ಆಡಳಿತ ಮಂಡಳಿ, ಕಾಲೇಜುಗಳು ನಿರ್ಣಯಪಡಿಸುವಂತೆ, ಶಾಲೆಗಳು ನಿರ್ಣಯಪಡಿಸುವಂಥ ಸಮವಸ್ತ್ರ ಸಂಹಿತೆಯನ್ನು ಮಾತ್ರ ಪಾಲಿಸಬೇಕು ಅಂತ ನಿಯಮ ಇತ್ತು. ನಾನು ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಪ್ರಶ್ನೆ ಕೇಳಲಿಕ್ಕೆ ಬಯಸೋದು, ನೀವೇನು ಎಲ್ಲರಿಗೂ uniform, ಎಲ್ಲ ಯೂನಿಫಾರ್ಮಿಗೂ ಹಿಜಾಬನ್ನು ಕಡ್ಡಾಯ ಮಾಡ್ಲಿಕ್ಕೆ ಹೊಟ್ಟಿದ್ದೀರೋ ಅಥವಾ ಯೂನಿಫಾರ್ಮೇ ಬೇಡ ಅವರಿಷ್ಟ ಬಂದಂತೆ ಅಂತ ಮಾಡಕ್ಕೆ ಹೊಟ್ಟಿದ್ದೀರೋ, ಅದನ್ನು ಸ್ಪಷ್ಟಪಡಿಸಿ. ಹಿಂದೆ uniform ವಿರುದ್ಧ ಇದ್ದವ್ರದ್ದು ಗಲಾಟೆ ಇದ್ದಿದ್ದು. ನಾವು ಹೇಳಿದ್ವಿ, ಮಕ್ಕಳಿಗೆ ಯೂನಿಫಾರ್ಮನ್ನ ತಂದ ಉದ್ದೇಶನೇ ಮಕ್ಕಳಲ್ಲಿ ಬಡವ ಬಲ್ಲಿದ ಅನ್ನುವಂಥ ಭೇದ ಇರಬಾರ್ದು, ಈ ಜಾತಿ ಆ ಜಾತಿ ಅನ್ನೋ ಭೇದ ಇರಬಾರ್ದು, ನಾವೆಲ್ಲರೂ ಸಮಾನರು ಅನ್ನುವಂಥ ಮಾನಸಿಕತೆಯಲ್ಲಿ ಶಾಲೆ ಕಾಲೇಜಿಗೆ ಬಂದು ಕಲಿಬೇಕು ಅನ್ನುವಂಥ ಉದ್ದೇಶದಿಂದ ಯೂನಿಫಾರ್ಮನ್ನು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ಶಿಕ್ಷಣ ಕಾಯ್ದೆ ಅನ್ವಯ ತಂದಿದ್ದು. ಈಗ ಇವರಿಗೆ ಬಹುಶಃ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮನಸ್ಸಿಗೆ ಬಡವ ಬಲ್ಲಿದ ಅಂತ ಇರಬೇಕು, ಈ ಜಾತಿ ಆ ಜಾತಿ ಅಂತ ಇರಬೇಕು, ಶಾಲೆಗಳಲ್ಲೂ ಕೂಡ ನಾನು hindu, ನಾನು muslim, ನಾನು ಕ್ರಿಶ್ಚಿಯನ್ನು ಅಂತ ಅನ್ನುವಂಥ ಐಡೆಂಟಿಫಿಕೇಷನ್ ಜೊತೆಗೆ ಬರಬೇಕು. ಆ ಐಡೆಂಟಿಫಿಕೇಷನ್ ಇದ್ದರೆ ನಮಗೆ ಒಡೆದು ಆಳೋದಕ್ಕೆ, ರಾಜಕಾರಣ ಮಾಡೋದಕ್ಕೆ ಸುಲಭ ಅಂತ ಅನಿಸಿರ್ಬೋದು. ಆ ಕಾರಣಕ್ಕೆ ತರ್ತಾ ಇದ್ದಾರೆ ಅಂತ ಅನಿಸುತ್ತೆ. ಹಾಗೇನಾದರೂ ಆದರೆ ನಾಳೆ ಉಳಿದವರಿಗೂ ಅನಿಸ್ಬೋದು. ಅವರಿಗೆ ಅವರು ಅವರೇನಾದ್ರು ಒಂದು ಪ್ರತ್ಯೇಕತೆ ಭಾವನೆ ಇಟ್ಕೊಂಡು ಬಂದರೆ, ಅವು ನಮ್ಮದೊಂದು ಐಡೆಂಟಿಟಿ ನಮ್ಮದೊಂದು ಐಡೆಂಟಿಟಿ ಅಂತ ಅಂದ್ಕೊಂಡು ಬಂದರೆ ಉಳಿದವರಿಗೂ ಕೂಡ ನಮ್ಮ ಐಡೆಂಟಿಟಿ ತೋರಿಸ್ಬೇಕು ಅಂತ ಕೆಲವರಿಗೆ ಕೇಸರಿ ಸಾಲು ಹಾಕ್ಕೊಂಡು ಬರೋದು ನಮ್ಮ ಐಡೆಂಟಿಟಿ ಅಂತ ಅನ್ಸ್ಬೋದು, ಕೆಲವರಿಗೆ ಹಸಿರು ಸಾಲು ಹಾಕ್ಕೊಂಡು ಬರೋದು ನಮ್ಮ ಐಡೆಂಟಿಟಿ ಅಂತ ಅನ್ಸ್ಬೋದು, ಕೆಲವರಿಗೆ ನೀಲಿ ಶಾಲು ಹಾಕ್ಕೊಂಡು ಬರೋದು ನಮ್ಮ ಐಡೆಂಟಿಟಿ ಅನ್ಬೋದು ಅನ್ಸ್ಬೋದು, ಕೆಲವರಿಗೆ ಹಳದಿ ಶಾಲು ಹಾಕ್ಕೊಂಡು ಬರೋದು ನಮ್ಮ ಐಡೆಂಟಿಟಿ ಅಂತ ಅನ್ಸ್ಬೋದು. ಹಾಗಾಗಿ ಎಲ್ಲರೂ ಅವರ ಐಡೆಂಟಿಟಿನ ತೋರಿಸ್ಲಿಕ್ಕೆ ಹೊರಟ್ರೆ ವಿದ್ಯಾರ್ಥಿಗಳ ನಡುವೆ ಸಮಾನತೆ ಎಲ್ಲಿ ಬರುತ್ತೆ?
ಈಗಿರುವ ಪ್ರಶ್ನೆ ಸಮಾನತೆ ಇರಬೇಕೋ ಅಥವಾ ನಮ್ಮಲ್ಲಿ ಭೇದ ಭಾವ ಇರಬೇಕೋ? ನಾವು ಶಾಲೆಗಳಲ್ಲಿ ಶಿಕ್ಷಣ ಸಂಹಿತೆಯ ಪ್ರಕಾರವೇ ವಸ್ತ್ರ ಸಂಹಿತೆ ಇರಬೇಕು ಅಂತ ನಾವು ಬಯಸ್ತೇವೆ. ಮುಖ್ಯಮಂತ್ರಿಗಳು ವಸ್ತ್ರ ಸಂಹಿತೆ ಬೇಡ, ಅವರವ್ರ ಇಷ್ಟ ಬಂದಂತೆ ಜಾತಿಗೊಂದೊಂದು ಗುರುತು ಹಾಕ್ಕೊಂಡು ಬರಲಿ ಅಂತ ಅವ್ರು ಭಾವಿಸಿದರೆ, ಜಾತಿಗೊಂದು ಗುರುತು ಹಾಕ್ಕೊಂಡು ಬರಲಿ ಅಂದರೆ ಅದ್ರ ಪರಿಣಾಮ ಸಮಾಜದ ಮೇಲೆ ಏನಾಗುತ್ತೆ ಅನ್ನೋದ್ರ ಬಗ್ಗೆನೂ ಅವ್ರು ಆಲೋಚನೆ ಮಾಡಲಿ.